ನಮಸ್ಕಾರ, ನೀವು ನೋಡ್ತಿದ್ದೀರಾ Glory T V, ನಾನು ಆರತಿ ಬೆಳವೆ. ವೀಕ್ಷಕರೇ, ವಿಶ್ವ ಮಹಿಳಾ ದಿನದ ಅಂಗವಾಗಿ ನಾವು ಮಹಿಳಾ ಮಾನಸಿಕತೆಯ ಆರೋಗ್ಯದ ಕುರಿತಂತೆ ಚರ್ಚೆ ಮಾಡುವುದು ಅತ್ಯವಶ್ಯಕವಾಗಿದೆ. ಏಕೆಂದರೆ ಮಹಿಳೆಯರ ಮಾನಸಿಕ ಆರೋಗ್ಯ ಪ್ರಸ್ತುತ ಸಮಸ್ಯೆಯಾತ್ಮಕವಾಗಿ ಕಂಡು ಬರ್ತಾ ಇದೆ. ಯುವತಿಯರು ಹಾಗೂ ಮಹಿಳೆಯರಲ್ಲಿ ಹಲವು ಬಗೆಯ ಮಾನಸಿಕ ಸಮಸ್ಯೆಗಳನ್ನು ನಾವಿಂದು ನೋಡ್ತಾ ಇದ್ದೇವೆ. ಮಾಹಿತಿಯ ಪ್ರಕಾರ ಭಾರತದಲ್ಲಿ ಪುರುಷರಿಗಿಂತಲೂ ಹೆಚ್ಚಾಗಿ ಮಹಿಳೆಯರೇ ಹೆಚ್ಚಿನ ಮಾನಸಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಅಂಕಿ ಅಂಶಗಳ ಪ್ರಕಾರ ಭಾರತದಲ್ಲಿ ಸುಮಾರು ಶೇಕಡ ಮೂವತ್ತೊಂಬತ್ತರಷ್ಟು ಮಾನಸಿಕ ಆರೋಗ್ಯ ಸಮಸ್ಯೆಗಳು ಮಹಿಳೆಯರ ಮೇಲೆ ಪರಿಣಾಮವನ್ನು ಬೀರುತ್ತಿವೆ ಎಂದು ಹೇಳಲಾಗ್ತಾ ಇದೆ. ಖಿನ್ನತೆ ಮತ್ತು ಆತಂಕ ಈ ಸಮಸ್ಯೆಯಲ್ಲಿ ಬಹುತೇಕ ಸಾಮಾನ್ಯವಾಗಿ ಕಂಡುಬರುವಂತಹ ವಿಧ ಎಂದು ತಿಳಿದು ಬಂದಿದೆ. ಇನ್ನು ಮಹಿಳೆಯರಿಗಷ್ಟೇ ಕಾಡುವಂತಹ ಮಾನಸಿಕ ಸಮಸ್ಯೆಗಳ ಕುರಿತು ನಿಮಗೆ ಗೊತ್ತಾ? ಈ ಸಮಸ್ಯೆಗಳು ಮಹಿಳೆಯಲ್ಲೇ ಗಾಢವಾದಂತಹ ಪ್ರಭಾವವನ್ನು ಉಂಟು ಮಾಡುತ್ತಿವೆ. ಇದರಿಂದ ಮಹಿಳೆಯರ ಮಾನಸಿಕದ ಆರೋಗ್ಯದ ಮೇಲೆ ಬಹಳ ಗಂಭೀರವಾದಂತಹ ಸ್ವರೂಪವನ್ನ ಬೀರ್ತಾ ಇದ್ದಾವೆ. ಹಾಗಾದ್ರೆ ಮಹಿಳೆಯರಲ್ಲಿ ಇತ್ತೀಚೆಗೆ ಅತ್ಯಂತ ಹೆಚ್ಚಾಗಿ ಕಾಡುತ್ತಿರುವ ಮಾನಸಿಕ ಸಮಸ್ಯೆ ಯಾವುದು ಎಂಬುದನ್ನು ನೋಡೋದಾದ್ರೆ ಖಿನ್ನತೆ. ಸಾಮಾನ್ಯವಾಗಿ ಇಂದಿನ ಯುವತಿಯರಿಂದ ಹಿಡಿದು ಮಹಿಳೆಯರು ಕೂಡ ಈ ಖಿನ್ನತೆಗೆ ಇಂದು ಹೆಚ್ಚಾಗಿ ಒಳಗಾಗ್ತಾ ಇದ್ದಾರೆ. ಐವತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಮಹಿಳೆಯರಲ್ಲಿ ಖಿನ್ನತೆಯ ಪ್ರಮಾಣ ಶೇಕಡ ಎಪ್ಪತ್ತಾರರಷ್ಟಿದೆ ಎಂದು ತಿಳಿದು ಬರ್ತಾ ಇದೆ. ಖಿನ್ನತೆ ಸಾಮಾನ್ಯವಾಗಿ ವಿವಾಹ ಪೂರ್ವಕ್ಕಿಂತ ವಿವಾಹದ ಬಳಿಕ ಕಾಡುವುದೇ ಹೆಚ್ಚು ಎಂಬುದು ಸಾಬೀತಾಗ್ತಾ ಇದೆ. ಮಹಿಳೆಯರಲ್ಲಿ ಮಾನಸಿಕ ಸಮಸ್ಯೆಯು ಪುರುಷರಿಗಿಂತ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಪರಿಣಾಮವನ್ನ ಬೀರ್ತಾ ಇದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ ಪುರುಷರು ಮದ್ಯಪಾನ, ಮಾದಕ ವಸ್ತು ಸೇವನೆ, ಸಮಾಜ ವಿರೋಧಿ ನಡವಳಿಕೆಯಂತಹ ಮಾನಸಿಕ ಕಾಯಿಲೆಗೆ ಒಳಗಾಗುವುದು ಹೆಚ್ಚು. ಆದರೆ ಮಹಿಳೆಯರಲ್ಲಿ ದುಃಖ ಮತ್ತು ಆತಂಕದಂತಹ ಮಾನಸಿಕ ಕಾಯಿಲೆಗಳನ್ನು ಹೆಚ್ಚಿಸುವ ಅಂಶ ಎಂದು ಹೇಳಬಹುದು. ಇದು ಆತಂಕ, ಒಂಟಿತನ, ಖಿನ್ನತೆಗೆ ಕಾರಣವಾಗುವಂತಹ ಅಂಶಗಳಾಗಿವೆ. ಹಾಗೆ ಮಾನಸಿಕ ಸಮಸ್ಯೆಗಳು ದೈಹಿಕ ಸಮಸ್ಯೆಯ ಮೂಲಕವೂ ಕಾಣಿಸಿಕೊಳ್ತಾ ಇದ್ದಾವೆ. ತಲೆನೋವು, ಹೊಟ್ಟೆ ನೋವು, ಅಧಿಕ ರಕ್ತದೊತ್ತಡ, ತೂಕ ಇಳಿಕೆಯಾಗುವುದು, ನಿದ್ರಾಹೀನತೆ, ಆಸಕ್ತಿ ಕಡಿಮೆಯಾಗುವುದು ಇದೆಲ್ಲವೂ ಮಾನಸಿಕ ಸಮಸ್ಯೆಯ ಲಕ್ಷಣಗಳಾಗಿವೆ. ಋತುಬಂಧದ ಪರಿವರ್ತನೆಯ ಸಮಯದಲ್ಲಿ ಮಹಿಳೆಯರಲ್ಲಿ ಹೆಚ್ಚಾಗಿ ಈ ಸಮಸ್ಯೆಗಳನ್ನು ನೋಡಬಹುದು. ಕೆಲಸದ ಕಡೆಗೆ ಗಮನವಿಲ್ಲದೆ ಇರುವುದು, ಒಂದೇ ವಿಚಾರದಲ್ಲಿ ಗಮನವಿಡಲು ಆಗದೇ ಇರುವುದು ಚಂಚಲ ಪರಿಸ್ಥಿತಿ ಎನ್ನಬಹುದು. ಇದು ಮಹಿಳೆಯಲ್ಲಿ ಇತ್ತೀಚೆಗೆ ಹೆಚ್ಚಾಗಿ ಕಾಣಿಸುತ್ತಿರುವ ಮಾನಸಿಕ ಸಮಸ್ಯೆ ಎನ್ನಬಹುದು. ಯಾವಾಗಲೂ ಅವರು ಗೊಂದಲದಲ್ಲಿರುವುದು, ಯಾವುದಾದರೂ ಕೆಲಸವನ್ನ ಮಾಡಲು ಹೋದಾಗ ಅದು ದೊಡ್ಡ ಸವಾಲು ಅಥವಾ ಪ್ರಶ್ನೆಯಂತೆ ಅವರಿಗೆ ಕಾಡುವುದು, ಹೇಗೆ ಆರಂಭಿಸಬೇಕು ಎಂದು ತಿಳಿಯದೆ ಹೆಚ್ಚು ಆತಂಕಕ್ಕೆ ಒಳಗಾಗುವ ಸ್ಥಿತಿ ಇದಾಗಿದೆ.
ಕೆಲವು ಹುಡುಗಿಯರು ಪ್ರೌಢಾವಸ್ಥೆಗೆ ಬರುತ್ತಿದ್ದಂತೆ ಹಾರ್ಮೋನ್ಗಳ ಬದಲಾವಣೆ ಈಗ ಹೆಚ್ಚಿನ ಮಾನಸಿಕ ಚಂಚಲತೆಗೆ ಕಾರಣವಾಗ್ತಾ ಇದೆ. ಹಾರ್ಮೋನ್ಗಳ ಮಟ್ಟದಲ್ಲಿ ಬದಲಾವಣೆಯಾಗುವುದು ಅವರ ತಾತ್ಕಾಲಿಕ ಮಾನಸಿಕ ಅನಾರೋಗ್ಯಕ್ಕೆ ಕಾರಣವಾಗ್ತಾ ಇದೆ. ಕೆಲವೊಂದು ಪ್ರಕರಣದಲ್ಲಿ ಇದು ಅತಿರೇಕಕ್ಕೆ ತಿರುಗುವುದು ನೋಡಬಹುದು. ಅವರು ಸಣ್ಣ ಪುಟ್ಟ ವಿಚಾರಕ್ಕೆ ಸಿಟ್ಟು ಮಾಡಿಕೊಳ್ಳುವುದು, ಒಂಟಿಯಾಗಿರುವುದು, ಯಾವ ಕೆಲಸದಲ್ಲಿಯೂ ಆಸಕ್ತಿ ಇಲ್ಲದೆ ಮಂಕಾಗುವುದು, ಇಂತಹ ಸಮಸ್ಯೆ ಎದುರಿಸುತ್ತಾ ಇರುವವರು ಇಂದು ಹೆಚ್ಚಾಗಿದ್ದಾರೆ. ಲಕ್ಷಾಂತರ ಮಹಿಳೆಯರು ಮಾನಸಿಕ ತೊಂದರೆಯಿಂದಾಗಿ, ಮಾನಸಿಕ ಕಾಯಿಲೆಗಳಿಂದಾಗಿ ಹೆಚ್ಚಾಗಿ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ, ಅನಾರೋಗ್ಯ ಉಂಟಾಗ್ತಾ ಇದೆ ಎಂಬುದನ್ನು ನಾವು ನೋಡಬಹುದಾಗಿದೆ. ಹಾಗಾಗಿ ಹೆಣ್ಣು ಮಕ್ಕಳು ಎಲ್ಲರೂ ಎಚ್ಚರಗೊಂಡು ಈ ಬಗ್ಗೆ ಗಮನವನ್ನು ವಹಿಸಬೇಕು, ಅವರು ಆರೋಗ್ಯವಾಗಿ ಇರಲು ಪ್ರಯತ್ನವನ್ನು ಪಡಬೇಕು ಎಂಬುದು ನಮ್ಮ ಆಶಯವಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.